ವರುಣನ ಆರ್ಭಟಕ್ಕೆ ಬೆಂಗಳೂರು ತತ್ತರ, ರಸ್ತೆಗಳಲ್ಲಿ ನೀರು ನಿಂತು ಅವಾಂತರ, ಎಲೆಕ್ಟ್ರಾನಿಕ್ ಸಿಟಿ ಸಂಪೂರ್ಣ ಜಲಾವೃತ. ನಿರಂತರ ಮಳೆಗೆ ಕೆರೆಯಂತಾದ ಅಪಾರ್ಟ್ಮೆಂಟ್, ಇತ್ತ ನೀರನ್ನ ತೆಗೆಯಲು ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ. ಅತ್ತ ಗೋಡೆ ಕುಸಿದು ಇಪ್ಪತ್ತಕ್ಕೂ ಹೆಚ್ಚು ಬೈಕ್ ಜಖಂ. ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದ ದೋಸ್ತಿ ವಿಪಕ್ಷಗಳಿಗೆ ಮಾತಿನಲ್ಲೇ ಸಿದ್ದರಾಮಯ್ಯ ಚಾಟಿ, ನಾನು ತಪ್ಪು ಮಾಡಿಲ್ಲ, ಭಯ ಪಡೋದಿಲ್ಲ ಎಂದು ವಾಗ್ದಾಳಿ. ಮಂಗಳೂರಿನಲ್ಲಿ ದಸರಾ ಸಂಭ್ರಮ ಸಡಗರ, ಎಲ್ಲೆಲ್ಲೂ ಬಣ್ಣ ಬಣ್ಣದ ಚಿತ್ತಾರ, ದೀಪಾಲಂಕಾರ, ಬೆಳಕಿನ ಚಿತ್ತಾರ ಕಂಡು ಪುಳಕಿತರಾದ ಜನರು. ಕೇಂದ್ರೀಯ ವಿಹಾರ್ ಅಪಾರ್ಟ್ಮೆಂಟ್ ಕೂಡ ಜಲಾವೃತವಾಗಿದೆ. ಅಪಾರ್ಟ್ಮೆಂಟ್ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಆ ಬೇಸ್ಮೆಂಟ್ ಅಲ್ಲಿರೋ ನೀರನ್ನು ಹೊರ ಹಾಕೋದಕ್ಕೆ ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರೆ. ಕೇಂದ್ರೀಯ ವಿಹಾರ್ ಅಪಾರ್ಟ್ಮೆಂಟ್ ಯಲಹಂಕದಲ್ಲಿದೆ. ಆ ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಜಲಾವೃತವಾಗಿ ಆ ಬೇಸ್ಮೆಂಟ್ ಅಲ್ಲಿ ಇದ್ದಂಥ ಬೈಕ್ಗಳು, ಕಾರ್ಗಳು ಎಲ್ಲವೂ ಕೂಡ ನೀರಿನಲ್ಲಿ ಮುಳುಗಿದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಕಾರುಗಳು, ಬೈಕ್ಗಳು ಎಲ್ಲವೂ ಕೂಡ ಮುಳುಗಿದೆ. ಈಗ ಅಲ್ಲಿ ನೀರಿನ ಲೆವೆಲ್ ಕಡಿಮೆ ಆಗಿರ್ಬೋದು, ಆದರೆ ಇನ್ನೂ ಜಾಸ್ತಿ ಇತ್ತು ಅಲ್ಲಿ. ಅದೆಲ್ಲವೂ ಕೂಡ ಈಗ ನೀರನ್ನು ಹೊರಗೆ ಹಾಕುವಂಥ ಕೆಲಸ ಆದಮೇಲೆ ಈ ರೀತಿಯಾಗಿ ಕಂಡು ಬಂದಿರುವಂಥ ದೃಶ್ಯಗಳು. ಎಲ್ಲ ಹೋಗಿದೆ ಈಗ. ಕಾರು ಇಂಜಿನ್ ಹಾಳಾಗಿರುತ್ತೆ, ಬೈಕ್ಗಳ ಹಾಳಾಗಿರುತ್ತೆ, ಬೈಕ್ಗಳ ಇಂಜಿನ್ಗಳು ಹೋಗಿರುತ್ತೆ. ನೋಡಿಲ್ಲಿ ಎಷ್ಟು ವೆಹಿಕಲ್ಗಳಿದೆ ಅಂತೇಳಿ. ಆ ಅಪಾರ್ಟ್ಮೆಂಟ್ ಬಳಿಯಿಂದಲೇ ನಮ್ಮ ಮೆಟ್ರೋ ರಿಪೋರ್ಟರ್ ಸವಿತಾ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸವಿತಾ, ಹೇಗಿದೆ ಅಲ್ಲಿನ ಸ್ಥಿತಿ, ವಿವರಿಸ್ಬೋದಾ?
ನಾಗೇಂದ್ರ ಬಾಬು, ನಾನು ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿದ್ದೀನಿ. ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ ನಿನ್ನೆ ಸುರಿದಂತಹ ಮಳೆಗೆ ಯಾವ ರೀತಿ ಅವಾಂತರ ಸೃಷ್ಟಿಯಾಗಿದೆ ಅಂತ. ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ ಅಲ್ಲಿರುವಂತಹ ವೆಹಿಕಲ್ ಪರಿಸ್ಥಿತಿ ಸದ್ಯ ನೋಡಬಹುದು. ಎಂಬತ್ತಕ್ಕೂ ಹೆಚ್ಚು ಟೂ ವೀಲರ್, ಫೋರ್ ವೀಲರ್ಗಳು ಸಂಪೂರ್ಣ ಜಲಾವೃತವಾಗಿದ್ದಾವೆ. ದೃಶ್ಯದಲ್ಲಿ ನೋಡಬಹುದು. ಬಹುತೇಕ ಇಲ್ಲಿರುವ ಕೆಲಸ ಮಾಡ್ತಿರುವಂತಹ ಆ ಒಂದಿಷ್ಟು ಕೆಲಸಗಾರರನ್ನ ಈಗಾಗಲೇ ಟ್ರ್ಯಾಕ್ಟರ್ ಮುಖಾಂತರವಾಗಿ ಅಪಾರ್ಟ್ಮೆಂಟ್ ಹೊರಭಾಗದಲ್ಲಿ ಕಳಿಸಲಾಗಿದೆ. ಸೊ ಆ ದೃಶ್ಯದಲ್ಲಿ ನೋಡ್ಬೋದು, ಕಾರ್ ನೀರಲ್ಲಿ ಸಿಕ್ಕಾಕೊಂಡಿದೆ.